ಓಂ ಗನ್ ಗಣಪತಿ ನಮಃ. Popular Kannada TV ಚಾನಲ್ನ ಎಲ್ಲ ವೀಕ್ಷಕರಿಗೂ ಸುಮಾಧಿಪತಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಸಮಸ್ತ ವೀಕ್ಷಕರಿಗೆಲ್ಲರೂ ಸಹ ಈ ಒಂದು 2025ರ ವಿಶ್ವವಸು ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೆ ಈ ಒಂದು ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯ ಹೇಗಿದೆ, ನಮ್ಮ ರಾಶಿಗಳ ಮೇಲೆ ಯಾವ ರೀತಿಯಾಗಿ ನಮಗೆ ಫಲ ನೀಡ್ತಾ ಇದೆ ಎಂಬುದನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೇನೆ. ಖಂಡಿತ ವಿಡಿಯೋ ಪೂರ್ಣ ಪ್ರಮಾಣದಲ್ಲಿ ನೋಡಿ, ಆಗ ನಿಮಗೆಲ್ಲ ತಿಳಿತದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಯುಗಾದಿ ಹಬ್ಬ ಪ್ರತಿಯೊಬ್ಬರು ಸಹ ಅವರು ಎಷ್ಟೇ ಕಡು ಬಡತನದಲ್ಲಿದ್ದರೂ ಸಹ ಅವರು ಸಹ ಅಷ್ಟು ನೆಮ್ಮದಿಯಾಗಿ ಹಾಗೆ ತಮಗೆ ಬೇಕಾಗಿರುವಂತಹ ಸಾಮಾನುಗಳನ್ನು ಖರೀದಿ ಮಾಡುವಂತಹ ಒಂದು ವ್ಯವಸ್ಥೆಯಲ್ಲಿ ಮಾಡಿಕೊಂಡು ಈ ಒಂದು ಯುಗಾದಿ ಹಬ್ಬವನ್ನ ಹೊಸ ವರ್ಷ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಖಂಡಿತ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲಿ ಸಹ ರಂಗೋಲಿಗಳನ್ನ ಹಾಕಿ ಕಲರ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಹಾಕಿರ್ತಾರೆ. ಅಷ್ಟೇ ಅಲ್ಲದೆ ಮನೆಯ ಬಾಗಿಲಿಗಳಿಗೆ ಸಿಂಗಾರ ಕೂಡ ಮಾಡಿರ್ತಾರೆ. ಇನ್ನು ಅನೇಕ ಪ್ರಾಂತ್ಯಗಳಲ್ಲಿ ಈ ನಮ್ಮ ಯುಗಾದಿ ಹಬ್ಬ ನಮ್ಮ ಭಾರತ ದೇಶದಾದ್ಯಂತ ಪ್ರತಿಯೊಂದು ಪ್ರಾಂತ್ಯಗಳಲ್ಲೂ ಕೂಡ ತಮ್ಮದೇ ಆದಂತಹ ಒಂದು ವೈಶಿಷ್ಟ್ಯತೆಯ ಒಂದು ನಾಮಗಳಿಂದ ಕೂಡಿದೆ ಈ ಒಂದು ಯುಗಾದಿ ಹಬ್ಬ. ಪ್ರತಿಯೊಬ್ಬರು ಸಹ ತಮ್ಮ ತಮ್ಮದೇ ಆದಂತಹ ಒಂದು ಭಾಷೆಗಳಲ್ಲಿ ಈ ಒಂದು ಯುಗಾದಿ ಹಬ್ಬನ ಆಚರಣೆ ಮಾಡ್ತಾರೆ. ಇನ್ನು ಈ ಒಂದು ಯುಗಾದಿ ಹಬ್ಬದ ವಿಶೇಷತೆ ಬಹಳಷ್ಟು ಮಟ್ಟಿಗೆ ಇದೆ, ಅದನ್ನೆಲ್ಲರಿಗೂ ಸಹ ಗೊತ್ತಿರುವಂತಹ ವಿಷಯ. ಹಾಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚಿನ ತಿಳಿಸುವುದಿಲ್ಲ, ಯಾಕಂದ್ರೆ ಗೊತ್ತಿದ್ದೇ ಹೇಳ್ತಾ ಇದ್ರೆ ಮತ್ತೆ ಸರಿ ಹೋಗೋದಿಲ್ಲ. ಹಾಗಾಗಿ ಈ ನಾನು ಈ ರಾಶಿಯಲ್ಲಿ ಯಾವ ರೀತಿಯಾಗಿ ನಮಗೆ ನಮ್ಮ ಒಂದು ಆದಾಯ ವ್ಯಯ ಹೇಗಿದೆ ಎಂಬುದನ್ನು ನೋಡೋಣ. ಖಂಡಿತ ವಿಡಿಯೋನ ಕೊನೆಯವರೆಗೂ ವೀಕ್ಷಿಸಿ. ವೀಕ್ಷಕರೇ, ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಮೊಟ್ಟ ಮೊದಲನೇ ರಾಶಿ ಇರುವಂತಹ ಒಂದು ಮೇಷರಾಶಿಯಿಂದ ಹಿಡಿದು ಕೊನೆಯ ಒಂದು ಮೀನ ರಾಶಿವರೆಗೂ ಕೂಡ ನಾನು ತಿಳಿಸ್ತಾ ಇದ್ದೇನೆ ನನ್ನ ವಾರ್ಷಿಕ ಭವಿಷ್ಯ. ಹಾಗೆ ಈ ಒಂದು ವಿಶ್ವವಸು ಸಂವತ್ಸರ 2025ರ ದ್ವಾದಶಿ ರಾಶಿಗಳಲ್ಲಿ ಒಂದು ಕಟಕ ರಾಶಿ ಹೇಗಿದೆ ಎಂಬುದನ್ನು ತಿಳಿಸ್ಕೊಡ್ತೇನೆ. ಈ ಒಂದು ರಾಶಿಯವರಿಗೆ ಆದಾಯ 8 ಇದೆ, ವ್ಯಯ 2 ಇದೆ, ರಾಜ್ಯ ಪೂಜೆ 7 ಇದೆ, ಅವಮಾನ 3 ಇದೆ. ಇದು ಕೂಡ ಚೆನ್ನಾಗಿದೆ ಅಲ್ವಾ? ಖಂಡಿತ ಹೇಳ್ಬೋದು ನೀವು, ಅಲ್ಲ ಆದಾಯ 8 ಇದೆ ಅಂದ್ಕೂಡಲೇ ಚೆನ್ನಾಗಿದೆ ಅಂತ ಹೇಳ್ತಿರಲ್ಲ, ಅದ್ರ ತಕ್ಕ ಹಾಗೆ ಖರ್ಚು ಕೂಡ ಇರಲ್ವಾ? ಇರುತ್ತೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಖರ್ಚಿನ ಪ್ರಮಾಣ ಕಡಿಮೆ ಇರ್ತದೆ, ಗಳಿಸುವಂತಹ ಮೊತ್ತ ಅಧಿಕ ಇರ್ತದೆ ಅಲ್ವಾ? ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿದೆ ಅಂತ ಹೇಳ್ತಾನೆ ಅಲ್ವಾ? ಯಾರಿಗೇ ಆಗ್ಲಿ ಕೇಳಿ ನೋಡಿ, ಆದಾಯ ಚೆನ್ನಾಗಿದೆ, ದುಡ್ಡು ಚೆನ್ನಾಗಿ, ದುಡ್ಡು ಬರ್ತಾ ಇದ್ದಾರೆ, ಚೆನ್ನಾಗಿದೆಯಲ್ಲೋ ನಿಲ್ಲಕ್ಕೂ ಅಂತ ಹೇಳ್ತಾರಲ್ವಾ? ಆ ರೀತಿಯಾಗಿ ಖಂಡಿತ ವೀಕ್ಷಕರೇ, ಈ ಒಂದು ಕಟಕ ರಾಶಿ ಈ ಒಂದು ಸಂವತ್ಸರ ವಿಶ್ವವಸು ಸಂವತ್ಸರದಲ್ಲಿ 2020ರಲ್ಲಿ ಈ ಒಂದು ವಾರ್ಷಿಕ ಭವಿಷ್ಯ ನೋಡುವುದಾದರೆ 2025ರ ಯುಗಾದಿಯ ನಂತರ ಆರ್ಥಿಕ ವಿಷಯಗಳಲ್ಲಿ ಸ್ಥಿರತೆಯನ್ನು ಪಡೆಯಬಹುದು. ಈ ರಾಶಿಯವರು ಹೆಚ್ಚು ಹಣವನ್ನು ಉಳಿಸಿ ಈ ಒಂದು ಅವಧಿಯಲ್ಲಿ ಹೆಚ್ಚುವರಿ ಆದಾಯಕ್ಕೆ ಹೆಚ್ಚಿನ ಅವಕಾಶ ಕೂಡ ಅವರಿಗೆ ಕೊಡ್ತಾರೆ, ಅವರಿಗೆ ಬರುತ್ತದೆ, ಹೆಚ್ಚಿನ ಅವಕಾಶ ಅವರಿಗೆ ಮಾಡ್ಕೊಳಕ್ಕೆ ಬರ್ತದೆ. ಇನ್ನು ಕೆಲಸದ ಸ್ಥಳದಲ್ಲಿ ನೀವು ಬಡ್ತಿ ಅಥವಾ ಬೋನಸ್ ಅಂತ ಹೇಳ್ತಾರಲ್ವ, ನೀವು ಮಾಡ್ತಿರುವಂತಹ ಉದ್ಯೋಗದಲ್ಲಿ, ವೃತ್ತಿಯಲ್ಲಿ ಅಲ್ಲಿ ನಿಮಗೆ ಪ್ರಮೋಷನ್ ಅಂದ್ರೆ ಬಡ್ತಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಕೂಡ ನಿಮಗೆ ದೊರಕುವಂತಹ ಸಾಧ್ಯತೆ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರ್ತಾ ಇದೆ. ಹಾಗೆ ಹೆಚ್ಚುವರಿ ಆದಾಯಕ್ಕಾಗಿ ಕೆಲವು ಹೊಸ ಹೊಸ ಯೋಜನೆಗಳನ್ನು ಕೂಡ ನೀವು ಕೈಗೊಳ್ಳುತ್ತೀರಾ. ಇನ್ನು ಈ ರಾಶಿಯವರಿಗೆ ದೀರ್ಘಾವಧಿಯ ಹೂಡಿಕೆ ಮಾಡಲು ಈ ಒಂದು ಅವಧಿ ತುಂಬಾ ಅನುಕೂಲಕರವಾಗಿದೆ. ಹಾಗೆ ಆದರೆ ಖರ್ಚಿನ ಬಗ್ಗೆ ಸ್ವಲ್ಪ ಜಾಗರೂಕತೆ ಇರ್ತದೆ. ಹಣ ಇದೆ ಅಂತ ಹೇಳಿ ಹೆಂಗ್ ಬೇಕು ಹಂಗ್ ಮಾಡಿದ್ರೆ ಅದು ಏನೂ ಉಳಿಯೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಇರ್ಬೇಕಲ್ವಾ. ಇನ್ನು ನಿಮ್ಮ ಒಂದು ಪರಿವಾರ ಅಥವಾ ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಒಂದು ಬಾಂಧವ್ಯವನ್ನು ಬಲಪಡಿಸಲು ಆದಷ್ಟು ನೀವು ಪ್ರಯತ್ನ ಪಡಬೇಕು. ಇನ್ನು ನಿಮ್ಮ ಕುಟುಂಬದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಪರಿಹರಿಸಲು ನೀವು ಪ್ರಯತ್ನವನ್ನು ಕೂಡ ಮಾಡಬೇಕು. ಬರೀ ಉದ್ಯೋಗ, ವ್ಯಾಪಾರ, ವ್ಯವಹಾರ, ಹಣ ಗಳಿಸೋದು, ಲಾಭ ಪಡೆಯೋದು ಇದನ್ನೇ ಅಂದ್ರೆ ಅದು ಕೂಡ ಅಷ್ಟು ಇರೋದಿಲ್ಲ. ಅದ್ರ ತಕ್ಕ ಹಾಗೆ ತಮ್ಮ ಒಂದು ಕುಟುಂಬ ಕೂಡ ನಾವು ನೋಡ್ಕೋಬೇಕಾಗ್ತದೆ, ಪರಿವಾರ ಕೂಡ ನೋಡ್ಕೋಬೇಕಾಗ್ತದೆ. ಹಾಗಾಗಿ ಅಲ್ಲಿಯೂ ಕೂಡ ನೀವು ಸ್ವಲ್ಪ ಮಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ಬೇಕಾಗತ್ತೆ ಅಂತ ತಿಳಿಸ್ತಾ ಇದೆ. ಇನ್ನು ಈ ರಾಶಿಯ ವಿದ್ಯಾರ್ಥಿಗಳು ಅವರಿಗೆ ಈ ಒಂದು ಯುಗಾದಿಯ ನಂತರ ಯಶಸ್ಸನ್ನು ಸಾಧಿಸಬಹುದಾಗಿದೆ. ವಿದ್ಯಾರ್ಥಿಗಳು ಶಿಕ್ಷಣದ ಕಡೆಗೆ ಉತ್ತಮ ಏಕಾಗ್ರತೆಯನ್ನು ಕೂಡ ಅವರು ಕೊಡಬೇಕಾಗ್ತದೆ ಅಂತ ಹೇಳಲಾಗಿದೆ. ಕೊಡ್ತಾರೆ ಖಂಡಿತ. ಹಾಗೆ ಯಾವುದೇ ಮಾಹಿತಿಯನ್ನು ಕೂಡ ಸುಲಭವಾಗಿ ಅರ್ಥ ಮಾಡಿಕೊಳ್ತಾರೆ. ಅವರಿಗೆ ಇನ್ಫಾರ್ಮೇಶನ್ ಸರ್ ಬೇಕಪ್ಪ, ಕಲೆಕ್ಟ್ ಮಾಡ್ಕೋಬೇಕು, ಅದ್ರ ಬಗ್ಗೆ ನಾನು ತಿಳ್ಕೋಬೇಕು ಅಂದರೆ 100% ಕ್ಲಿಯರ್ ಆಗಿ ಅವ್ರು ತಿಳ್ಕೊಳ್ತಾರೆ. ಇನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡಿದ ವಿಷಯದಲ್ಲಿ ಬಲವಾದ ನೆಲೆಯನ್ನು ಕೂಡ ನಿರ್ಮಿಸಲು ಇದು ಅವರಿಗೆ ಒಂದು ಉತ್ತಮ ಸಮಯ ಅಂತ ಕೂಡ ಹೇಳಬಹುದಾಗಿದೆ. ಇನ್ನು ವಿದ್ಯಾರ್ಥಿಗಳು ನಿಮ್ಮ ಒಂದು ಜ್ಞಾನ ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸಲು ಕೋರ್ಸ್ಗಳು ತೆಗೆದುಕೊಳ್ಳುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. ಅಂದ್ರೆ ಉನ್ನತ ಮಟ್ಟದಲ್ಲಿ ವ್ಯಾಸಂಗ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಟ್ಟದಾಗಿ ಹಲವಾರು ರೀತಿಯಾದ ಕೋರ್ಸ್ಗಳು ಬೇಕಾಗ್ತದೆ. ಆ ರೀತಿ ಆದಂತಹ ಕೋರ್ಸ್ನ ತೆಗೆದುಕೊಂಡು ನೀವು ಅದರಲ್ಲೂ ಕೂಡ ಉತ್ತೀರ್ಣ ಆಗ್ತೀರಾ. ಹಾಗೆ ಅದರಿಂದ ಮತ್ತೆ ನೀವು ಮುಂದಿನ ಗುರಿಯನ್ನು ಸಾಧಿಸಲು ಕೂಡ ನಿಮಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಹೇಳಬಹುದಾಗಿದೆ. ಅವರಿಗೆ ಈ ಒಂದು ಅಂದ್ರೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ ವಿದ್ಯಾರ್ಥಿಗಳಿಗೆ. ಹಾಗೆ ಈ ರಾಶಿಯ ಜನರಿಗೆ ಯುಗಾದಿ ಹಬ್ಬದ ನಂತರ ಹೊಸ ವೃತ್ತಿ ಅವಕಾಶಗಳು ದೊರಕುವ ಸಂಭವ ಕೂಡ ಇದೆ. ಇನ್ನು ನಿರುದ್ಯೋಗಿಗಳು ಉತ್ತಮ ಉದ್ಯೋಗ ಅವಕಾಶಗಳನ್ನು ಕೂಡ ಪಡೆಯುತ್ತಾರೆ. ಹಾಗೆ ಈಗಾಗಲೇ ಉದ್ಯೋಗದಲ್ಲಿರುವವರಿಗೆ ನಾನು ನಿಮಗೆ ಆಗಲೇ ತಿಳಿಸಿದೆ, ಅವರಿಗೆ ಪ್ರಮೋಷನ್ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ. ಖಂಡಿತ ಖಂಡಿತ ಈ ರಾಶಿಯವರು ಈ ಒಂದು ವರ್ಷದಲ್ಲಿ ತಮ್ಮ ಉದ್ಯೋಗದಲ್ಲಿರುವವರಿಗೆ ಬಡ್ತಿಯನ್ನು ಪಡೆಯುತ್ತಾರೆ. ಇನ್ನೊಂದೆಡೆ ನಿಮ್ಮ ಒಂದು ವೃತ್ತಿ ಜೀವನದ ಗುರಿಗಳನ್ನು ಸಾಧಿಸಲು ನೀವು ಕಷ್ಟಪಟ್ಟು ಕೆಲಸ ಕೂಡ ಮಾಡಬೇಕಾಗ್ತದೆ. ಮತ್ತೆ ಬೋನಸ್ ಸಿಗ್ಬೇಕಂದ್ರೆ ಹಾಗೆ ಸಿಗತ್ತಾ? ಸ್ವಲ್ಪ ಕಠಿಣ ಪರಿಶ್ರಮ ಪಡಬೇಕು, ಪಟ್ರೆ ಖಂಡಿತ ಬೋನಸ್ ಕೂಡ ಸಿಗ್ತದೆ. ಇನ್ನು ಈ ರಾಶಿಯವರಿಗೆ ಆರೋಗ್ಯದಲ್ಲಿ ನೋಡುವುದಾದರೆ ಈ ರಾಶಿಯವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಲಶಾಲಿಯಾಗಿರುತ್ತಾರೆ. ನಿಯಮಿತ ವ್ಯಾಯಾಮ ಅವರು ಮಾಡ್ತಿರ್ತಾರೆ, ಹಾಗೆ ಧ್ಯಾನ ಅದು ಕೂಡ ಅವ್ರು ಮಾಡಿದ್ರೆ ಇನ್ನೂ ಅನುಕೂಲ. ಮೆಡಿಟೇಷನ್ ಅಂತ ಹೇಳ್ತಾರಲ್ಲ, ಆ ರೀತಿ ಮಾಡಿದ್ರೆ ತುಂಬಾ ಅನುಕೂಲ. ಯೋಗ, ಧ್ಯಾನ ಅದೇ ರೀತಿ. ಹಾಗೆ ಅವರು ವ್ಯಾಯಾಮ ಮಾಡಬೇಕು, ಇದು ಧ್ಯಾನ ಕೂಡ ಆಗ್ತಾಯಿದ್ರೆ ಬಹಳ ಅನುಕೂಲ. ಅದ್ರ ಜೊತೆಗೆ ಪೌಷ್ಟಿಕ ಆಹಾರ ಕೂಡ ಅವರು ಸೇವನೆ ಮಾಡಬೇಕು. ಅಷ್ಟೇ ಅಲ್ಲದೆ ಇಷ್ಟೆಲ್ಲ ದುಡಿತಾರೆ, ಎಲ್ಲ ರೊಕ್ಕ ಬರುತ್ತೆ, ಎಲ್ಲ ದುಡ್ಡು ಬರುತ್ತೆ, ಬೇಕಾದಷ್ಟು ಅಮೌಂಟ್ ನಾವು ಗಳಿಸ್ತೀವಿ ಅನ್ನುವಂತಿದ್ರೆ ಅದಕ್ಕೆ ತಕ್ಕ ಹಾಗೆ ವಿಶ್ರಾಂತಿ ಕೂಡ ಬೇಕು ವೀಕ್ಷಕರೇ, ವಿಶ್ರಾಂತಿ ಕೂಡ ಪಡೆಯಬೇಕು. ಹಾಗಿದ್ರೆ ಆವಾಗ ಆರೋಗ್ಯ ಚೆನ್ನಾಗಿರುತ್ತೆ ಅಲ್ವಾ? ಬರೀ ದುಡಿ ದುಡಿ ದುಡಿಯೋದು ಅಂದ್ರೆ ವಿಶ್ರಾಂತಿ ಇಲ್ಲದೆ ಮಾಡಿದ್ರೆ ಏನು ಬಂತು? ಆರೋಗ್ಯ ಫಸ್ಟ್ ಇಂಪಾರ್ಟೆಂಟ್. ಆರೋಗ್ಯದ ಕಡೆ ಗಮನ ಕೊಡಿ ವೀಕ್ಷಕರೇ. ಇನ್ನು ಈ ರಾಶಿಯವರು ಅವಿವಾಹಿತರಾಗಿದ್ದರೆ ಅವರಿಗೆ ಖಂಡಿತ ಮದುವೆಯ ಸಂಬಂಧಿತ ಫಲಿತಾಂಶ ಕೂಡ ಅವರಿಗೆ ದೊರಕಬಹುದಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ ಅಲ್ವಾ? ಹಾಗಾಗಿ ಈ ಒಂದು ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗಳು ಕಂಡು ಬಂದು ಸಹ ನಾನು ನಿಮಗೆ ತಿಳಿಸ್ತೇನೆ. ನನ್ನ ಒಂದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಹೀಗೆ ಇದೇ ರೀತಿಯಾಗಿ ಇನ್ನು ಅನೇಕ ರೀತಿಯಾದಂತಹ ವಿಷಯಗಳನ್ನು ನೀವು ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.